ಹಾಯ್, ಹಲೋ, ನಮಸ್ಕಾರ. Welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಇವತ್ತು ನಾನು ಮೊಮೋಸ್ ಮಾಡ್ತಾ ಇದ್ದೀನಿ ಆ್ಯಂಡ್ ಫಾರ್ the first time ಮನೆಯಲ್ಲೇ ಮಾಡ್ತಾ ಇರೋದು. ಒಂದು 3-4 ದಿನದಿಂದ ನನಗೆ ಕ್ರೇವಿಂಗ್ಸ್ ಆಗ್ತಾಯಿತ್ತು, ತಿನ್ನಬೇಕು ತಿನ್ನಬೇಕು ಅಂತ. ಆ್ಯಂಡ್ ಒಂದು ಕಡೆ ನಮ್ಮೂರಲ್ಲಿ steam momos, not fry momos, ಈಗಲೇ ಹೇಳ್ತಾ ಇದ್ದೀನಿ, ಲಸ್ಸಿ ಶಾಪಲ್ಲಿ ಚೆನ್ನಾಗಿ ಸಿಗುತ್ತೆ ನಮ್ಮೂರಲ್ಲಿ. ಅದು ಬಿಟ್ಟು ನಾನೆಲ್ಲೂ ತಿಂದಿಲ್ಲ ಆ್ಯಕ್ಚುಲಿ. ಅವತ್ತಿವತ್ತು ತರಬೇಕು ಅಂತ ಅಂದ್ಕೊಂಡೆ ಬರ್ತಾ, ಆಫೀಸಿಂದ ಬರ್ತಾ, ಬಟ್ ಆಗಿಲ್ಲ ತೊಗೊಬರೋಕ್ಕೆ, ಏನೋ ಲೇಟ್ ಆಯಿತು ಅಂತ ಅಂತ ಹೇಳಿ. ಸೊ ನಾನಿವತ್ತು ಡಿಸೈಡ್ ಆದೆ ಮನೇಲೇ ಮಾಡ್ಕೊಂಡು ತಿನ್ಬೇಡ, ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ, ಹೇಗಾದರೂ ಬರಲಿ ಅಂತ. ಆ್ಯಂಡ್ ನನ್ನಮ್ಮ ಕೆಲವೊಂದು ವೀಡಿಯೋಸ್ ಕಳಿಸ್ತಾಯಿದ್ರು. ನನಗೆ ಆ ಕ್ರೇವಿಂಗ್ಸ್ ಆಗಿರೋದಕ್ಕೂ ನನ್ನಮ್ಮ ಈ ಕಡೆ ನನಗೆ ವೀಡಿಯೋಸ್ ಕಳಿಸೋದಕ್ಕೂ <laughs> ಸರಿ ಹೋಯಿತು ಅಂತ ಅನಿಸ್ತು. ಅದನ್ನು ನೋಡಿ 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 ನಾನು ಯಾರೋ ಮಾಡಿದ್ದು ನೋಡಿದ್ದು ಕಲ್ತಿದ್ದು ಅಲ್ಲ, ಅಮ್ಮನ ಕಳಿಸಿರೋ ವೀಡಿಯೋಸ್ ನೋಡಿ ಮಾಡ್ತಾ ಇರೋದು ಫಸ್ಟ್ ಟೈಮ್ ಮನೇಲಿ. ಸೊ ಮಾಡೇ ಬಿಡೋಣ ಅಂತ ಹೇಳಿ ಮನೇಲಿ ಮಾಡ್ತಾ ಇದ್ದೀನಿ. ಅದು ಒಂದು ಸ್ವಲ್ಪ ನಾನು ಹೆಲ್ದಿ ವರ್ಷನಲ್ಲಿ. ಸೊ ಈ ಒಂದು ಮೊಮೋಸ್ ಕತೆ ಇದಾಗಿತ್ತು. ಮೊಮೋಸ್ ಜೊತೆ ಆ ಮೊಮೋಸ್ ಜೊತೆ ಕೊಡೋ ಆ ಒಂದು ಚಟ್ನಿನೂ ಕೂಡ ನಾನು ಮಾಡ್ತಾ ಇದ್ದೀನಿ. ಹೇಗೆ ಬರುತ್ತೆ ಅಂತ ನೋಡೋಣ. ಫಸ್ಟ್ ಟೈಮ್ ಪ್ಲೀಸ್ ಎಲ್ಲ ನೋಡ್ಕೊಳ್ಳಿ, ನಿಮ್ಗೆ ಇಷ್ಟ ಆದರೆ ನೀವು ಟ್ರೈ ಮಾಡುವಂತೆ. ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಏನು ಮಾಡಬೇಕು ಅಂತ ತೋರಿಸ್ತೀನಿ. ಮನೇಲಿ ಮೊಮೋಸ್. ನಾನು ಮೊದಲಿಗೆ ಇದೆಲ್ಲ ಕ್ಯಾಬೇಜ್, ಕ್ಯಾರೆಟ್ ಮತ್ತು ಹಸಿಮೆಣಸಿನ್ಕಾಯಿ, ಈರುಳ್ಳಿ ಜೊತೆಗೆ ನಾನು ಸ್ವಲ್ಪ 50 ಗ್ರಾಮ್ಸ್ ಅಷ್ಟು ಪನ್ನೀರ್ ತೊಗೊಂಡಿದ್ದು. ನಾನು ಹೇಳ್ದೆ ಅಲ್ವಾ ಹೆಲ್ದಿ ವರ್ಷನ್ ಅಂತ. ಇದನ್ನೆಲ್ಲ ಫೈನ್ಲಿ ಚಾಪ್ ಮಾಡ್ಕೊಂಡಿದ್ದೀನಿ. ಯಾವುದ್ರಲ್ಲಿ ಚಾಪ್ ಮಾಡಿದ್ದೀನಿ ಅಂದರೆ ಇದೊಂದು ಬರುತ್ತಲ್ವ, ಇದರಲ್ಲಿ ಚಾಪ್ ಮಾಡಿದ್ದೀನಿ ನಾನು. ಇದರಲ್ಲಿ ಇದಿಷ್ಟು ಇಷ್ಟು ಚಿಕ್ಕದಾಗಿ ಚಾಪ್ ಮಾಡ್ಕೊಂಡಿರೋದು. ಈ ಒಂದು ಬಾಣಲಿಗೆ, ನಾವು ಬಾಣಲಿ ಅಂತೀವಿ ಇದಕ್ಕೆ, ಎಣ್ಣೆ ಜಾಸ್ತಿ ಆಯಿತಾ? ಸ್ವಲ್ಪ ಸಾಕು ಸಾಕು. ಸ್ವಲ್ಪ ಎಣ್ಣೆ ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆದಮೇಲೆ ಫೈನ್ಲಿ ಚಾಪ್ಡ್ ಏನಿದು ಬೆಳ್ಳುಳ್ಳಿ ಮತ್ತು ಶುಂಠಿ. ಈ ಬೆಳ್ಳುಳ್ಳಿ ಮತ್ತು ಶುಂಠಿ ಸ್ವಲ್ಪ ಕೆಂಪಗಾದ್ಮೇಲೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕ್ಯಾರೆಟ್ ಹಾಗೆ ಕ್ಯಾಬೇಜ್ ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಯಕ್ಕೆ ಒಂದು 2 ನಿಮಿಷ ಬೇಯಬೇಕು. ಪೆಪ್ಪರ್ ಪೌಡ್ರ್ ಹಾಕ್ತಾ ಇದ್ದೀನಿ. ಪೆಪ್ಪರ್ ಹಾಕಿ ನಾನು ಪನ್ನೀರ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಸೋಯಾ ಸಾಸ್ ಹಾಕ್ತಾ ಇದ್ದೀನಿ. ಸೋಯಾ ಸಾಸ್ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ.
ಆ್ಯಂಡ್ ನಾನೀಗ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಜಾಸ್ತಿ ಬೇಯಿಸಬಾರ್ದು, because ನಾವೀಗ ಸ್ಟೀಮ್ ಮಾಡ್ತೀವಲ್ವ, ಅದರಲ್ಲಿ ಬೇಯುತ್ತೆ. ಓಕೆ, ತಣ್ಣಗಾಗಬೇಕು. ಅಷ್ಟೊತ್ತಿಗೆ ಬನ್ನಿ ತೋರಿಸ್ತೀನಿ. ಮಾಡೋದಕ್ಕೆ ಗೋಧಿ ಹಿಟ್ಟನ್ನ ಕಲಿಸ್ಕೊಂಡಿದ್ದೀನಿ. ಇದನ್ನು ನಾನು ಒಂದು ಹಾಫ್ ಆನ್ ಅವರ್, ಮುಕ್ಕಾಲು ಗಂಟೆ ಆಗಿತ್ತು ನಾನು ಇದನ್ನು ಕಲಸಿಟ್ಟು ಅಷ್ಟೇ. ಈಗ ಇದನ್ನು ಲಟ್ಸ್ಕೊಳ್ಳೋಣ. ಇದನ್ನು ನಾನು ಲಟ್ಸ್ಕೊಳ್ತಾ ಇದ್ದೀನಿ. ಸೇಮ್ ಚಪಾತಿ ಲಟ್ಸ್ತೀವಲ್ಲ ಅದೇ ರೀತಿ ಲಟ್ಸ್ಕೋಬೇಕು. ಒಂದು ಪೂರಿ ಸೈಜಲ್ಲಿ ಲಟ್ಸ್ಕೊಳ್ಳಿ. ಇಷ್ಟು ತೆಳ್ಳಗೆ ಲಟ್ಸಿ ಈಗ ಇಲ್ಲಿ ಒಳಗಡೆ ಸ್ಟಫಿಂಗ್ ರೆಡಿ ಮಾಡಿದ್ದೀವಲ್ಲ, ಇದನ್ನು ತಗೊಂಡು ಫಿಲ್ ಮಾಡಿ. ನನಗೆ ಫೋಲ್ಡ್ ಮಾಡೋಕ್ಕೆ ಬರಲ್ಲ. ಹೆಂಗೆ ಮಮ್ಮಿ ಫೋಲ್ಡ್ ಮಾಡೋದು? ಹೆಂಗೆ ಹೆಂಗೋ ಫೋಲ್ಡ್ ಮಾಡ್ತಾರೆ. ಹಾಂ, ನೆರಿಗೆ ಕಟ್ತೀವಲ್ಲ ಸೀರೆಗೆ, ಹಾಗೆ ಅನಿಸುತ್ತೆ. ಏ ವಾವ್, ಬರ್ತಾಯಿದೆ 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 ಬರ್ತಾಯಿಲ್ಲ ಬರ್ತಾಯಿಲ್ಲ ಬರ್ತಾಯಿಲ್ಲ, ಬಂತು. ಏ not bad ಅಲ್ವಾ? ಮೊಮೋಸ್ ಶೇಪಲ್ಲಿ ಕಾಣಿಸ್ತಾ ಇದೆ. ಮೊಮೋಸ್ ಶೇಪಲ್ಲಿ ಕಾಣಿಸ್ತಾ ಇದೆಯಾ? ಇದು ಒಂದು ಸ್ವಲ್ಪ. ಈಗ ಅದಿಷ್ಟು ನಾನು ರೆಡಿ ಮಾಡ್ಕೊಳ್ತೀನಿ, ಸಿಗ್ತೀನಿ ರೀ. ಇದನ್ನೆಲ್ಲ ರೆಡಿ ಮಾಡಿ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಹೇಳಿ? ಅದೆಲ್ಲ ರೆಡಿ ಮಾಡ್ಕೊಂಡು ಸಿಗ್ತೀನಿ. ಚೆನ್ನಾಗೇ ಶೇಪ್ಸ್ ಮಾಡಿದ್ದೀನಿ. ಆ್ಯಂಡ್ ಇದು ಒಂದು ಲಾಸ್ಟಲ್ಲಿ ಔಟ್ ಆಫ್ ಶೇಪ್ ಆಯಿತು. ಆ್ಯಂಡ್ ಈಗ ಇದನ್ನೆಲ್ಲ ಮಾಡ್ಕೊಂಡಿರೋದನ್ನ ನಾವು ಸ್ಟೀಮ್ ಮಾಡಬೇಕಾಗತ್ತೆ. ಬನ್ನಿ. ನನ್ನ ಹತ್ರ ಸ್ಟೀಮರ್ ಇಲ್ಲದೆ ಇರೋ ಕಾರಣ ನಾನು ಇಡ್ಲಿ ಪಾತ್ರೆನೇ ಇಟ್ಟಿದ್ದೀನಿ. ಈ ಒಂದು ಇಡ್ಲಿ ಪಾತ್ರೆದು ಮಧ್ಯಭಾಗದ್ದು ಪ್ಲೇಟ್ ಏನಿದೆ ಅದನ್ನು ಇಟ್ಬಿಟ್ಟು ಎಲ್ಲದಕ್ಕೂ ನಾನು ಎಣ್ಣೆ ಸವರ್ತಾ ಇದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಿ, ಯಾಕಂದರೆ ಅಂಟಬಾರ್ದಲ್ವ, ಆ ಒಂದು ಕಾರಣಕ್ಕೆ ಎಣ್ಣೆನ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಓಕೆ, ಎಲ್ಲದಕ್ಕೂ ಸ್ಪ್ರೆಡ್ ಮಾಡಿ ಆಯಿತು. ನಾವು ಮಾಡ್ಕೊಂಡಿರೋ ಮೋಮೋಸ್ನ ನಾನು ಪ್ಲೇಸ್ ಮಾಡ್ತಾ ಇದ್ದೀನಿ. ಇದು ಫಸ್ಟ್ ಒನ್ ಆಯ್ತಲ್ಲ, ದೊಡ್ಡದಾಗಿದೆ. ಆ್ಯಂಡ್ ಇದೂ ಒಂದು ಸ್ವಲ್ಪ ದೊಡ್ಡದಾಯಿತು.
ಇಲ್ಲೊಂದು ಆ್ಯಂಡ್ ಇಲ್ಲೊಂದು, ಆ್ಯಂಡ್ ಇದು ಒಂದು ಸ್ವಲ್ಪ ಔಟ್ ಆಫ್ ಶೇಪ್ ಆಗಿರೋದು. ಒಂದು ಸ್ವಲ್ಪ ಎಳ್ಳು ಹಾಕ್ತಾಯಿದ್ದೀನಿ, ಎಳ್ಳು ಹಿಂಗೆ ಮೇಲ್ಗಡೆ. ಅಯ್ಯೋ, ಬ್ಲ್ಯಾಕ್ ಸಿಸಮಿ ಸೀಡ್ಸ್ ಎಲ್ಲದಕ್ಕೂ ಒಂದು ಸ್ವಲ್ಪ ಎಳ್ಳು ಉದುರಿಸ್ತಾ ಇದ್ದೀನಿ. ಆಯಿತಾ? ನಾನೊಂದು 2 ಮಿನಿಟ್ಸ್ ಮುಂಚೆನೇ ಅದು ಪಾತ್ರೆ ನೀರು ಹಾಕಿ ಬೇಕಿಟ್ಟಿದೆ. ಸೊ ಈಗ ಜಸ್ಟ್ ಒಂದು 5 to 6 minutes steam ಆದರೆ ಸಾಕು. ಮುಚ್ತಾ ಇದ್ದೀನಿ. ಇದಿಷ್ಟು 5 to 6 minutes steam ಆಗಬೇಕು. ಈ ಒಂದು ಮೊಮೋಸ್ ಬರೋಷ್ಟರಲ್ಲಿ ನಾವು ಮೊಮೋಸ್ ಜೊತೆ ಒಂದು ಚಟ್ನಿ ಕೊಡ್ತಾರಲ್ವ, ಸುಡ್ತಾ ಇದೆ, ಆ ಒಂದು ಚಟ್ನಿನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಪಟ್ಪಟ ಅಂತ ಮಾಡ್ಕೊಬೇಡ ಬನ್ನಿ. ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ನೀರು ಹಾಕಿ, ಈ ಒಂದು ಟೊಮೆಟೊ ಇದೆ ಅಲ್ವಾ, ಟೊಮೆಟೊನ ಹಿಂಗೆ ಎರಡು ಭಾಗ ಮಾಡಿಬಿಟ್ಟು, ಇದು ಈ ಥರ ಎರಡು ಭಾಗ ಮಾಡಿಬಿಟ್ಟು ಒಂದು ಸ್ವಲ್ಪ ಬೇಯಿಸ್ತಾ ಇದ್ದೀನಿ. ಇದ್ರ ಜೊತೆ ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೆ ಗುಂಟೂರು ಮೆಣಸಿನ್ಕಾಯಿನೂ ಹಾಕ್ತಾಯಿದ್ದೀನಿ. ಒಂದು 5 ನಿಮಿಷ ಬೇಯಬೇಕು, ಅದು ಕುದಿಲಿ. ಕುದ್ದ ಮೇಲೆ ಸಿಗ್ತೀನಿ. 10 ನಿಮಿಷ ಆಗಿದೆ. ಆ್ಯಂಡ್ ಇದನ್ನು ನಾನು ಸ್ಟೀಮ್ ಮಾಡೋಕ್ಕಿಟ್ಟಿದ್ದನ್ನ ಆಫ್ ಮಾಡ್ತಾಯಿದ್ದೀನಿ. ಇದು ಆ್ಯಂಡ್ ಇದು ಬನ್ನಿ ತೋರಿಸ್ತೀನಿ. ಟೊಮೆಟೊ 2 ಪೀಸ್ ಕಟ್ ಮಾಡಿದೆ ಅಂತಂದು ತೋರಿಸ್ತೀನಿ. ಇದಾಗಿದೆ. ಓ, 2 ಪೀಸ್ ಕಟ್ ಮಾಡಿದ್ನಲ್ವಾ, ಇದು ಆಫ್ ಮಾಡ್ತೀನಿ. ಇದು ಈ ಸಿಪ್ಪೆನ ನಾವು ಈಸಿಯಾಗಿ ತೆಕ್ಕೋಬೋದು ನೋಡಿ, ಹಿಂಗೆ ಬರುತ್ತಲ್ವ. ಆ ಒಂದು ರೀಸನ್ಗೆ ನಾನು ಅದನ್ನು 2 ಭಾಗ ಮಾಡಿದ್ದೆ. ಸುಡ್ತದೆ. ಇದು ಬೇಯಿಸ್ಕೊಂಡಿರೋ ಒಣಮೆಣ್ಸಿನ್ಕಾಯಿ ಹಾಗೆ ಇದ್ರ ಟೊಮೆಟೊದು ಸಿಪ್ಪೆ ತೆಗಿಬೇಕು. ಈಗ ಇದನ್ನು ಒಂದು ಮಿಕ್ಸಿ ಜಾರಲ್ಲಿ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಹಾಗೆ 4 ಬೆಳ್ಳುಳ್ಳಿ ತೊಗೊಂಡು ಹಾಕಿಟ್ಟಿದ್ದೀನಿ. ಇದ್ರ ಜೊತೆ ಈ ಒಂದು ಒಣಮೆಣ್ಸಿನ್ಕಾಯಿ ಹಾಗೆ ಟೊಮೆಟೊನ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಫೈನ್ ಪೇಸ್ಟ್ ಮಾಡಬೇಕು. ಈ ಥರ ಒಂದು ಫೈನ್ ಪೇಸ್ಟ್ ಮಾಡ್ಕೋಬೇಕಾಯ್ತಾ. ಈಗ ಒಂದು ಪಾತ್ರೆಗೆ ಒಂಚೂರು ಎಣ್ಣೆ ಹಾಕಿ ನಾವು ಪೇಸ್ಟ್ ಮಾಡ್ಕೊಂಡಿರೋ ಒಂದು ಚಟ್ನಿನ ಹಾಕಬೇಕಾಗತ್ತೆ. ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ, ನೀರು ಹಾಕಿ ಪೇಸ್ಟ್ಗೆ ಈ ರೀತಿ ಬರುತ್ತೆ. ಹಾಕ್ತೀನಿ, ಜಾಸ್ತಿ ಇಲ್ಲ, ಸ್ವಲ್ಪ. ಒಳ್ಳೆ ಸ್ಮೆಲ್ ಇದೆ.
ಒಂದೆರಡು ನಿಮಿಷ ಕುದೀಲಿ. ಆ್ಯಂಡ್ ಇಲ್ಲಿ ನನ್ನ ಮೊಮೋಸ್, ವಾವ್, ಸಖತ್ತಾಗಿ ಕಾಣಿಸ್ತಿದ್ಯಲ್ಲ? ಹೌದು, ಸರ್ವ್ ಮಾಡೋಣ. ಎಣ್ಣೆ ಹಚ್ಚಿರೋದ್ರಿಂದ ನಾವು ಇದು ಸ್ಟಿಕ್ ಆಗಲ್ಲ, ಇದಕ್ಕೆ ಆರಾಮ್ಸೆ ತೆಕ್ಕೋಬೋದು. ಮೊಮೋಸ್, ಬಿಸಿ ಬಿಸಿ ಮೊಮೋಸ್. ನನಗೆ ನನ್ನ ಮೇಲೆ ಪ್ರೌಡ್ ಫೀಲ್ ಆಗ್ತಾ ಇದೆ. ಓಹ್, ಬಾಯಲ್ಲಿ ನೀರು ಬರ್ತಾ ಇದೆ ಆ್ಯಂಡ್ ಒಳ್ಳೆ ಸ್ಮೆಲ್ ಬರ್ತಾ ಇದೆ. ಫಸ್ಟ್ ನಾನು ಟೇಸ್ಟ್ ಮಾಡಿ ನನ್ನ ಅಮ್ಮನ ಹತ್ರ ಕೊಟ್ಬಿಟ್ಟು ಹೇಗಾಗಿದೆ ಅಂತ ಟೇಸ್ಟ್ ಮಾಡಿಸ್ತೀನಿ. ಈಗ ನಾನು ಟೇಸ್ಟ್ ಮಾಡ್ತೀನಿ. ಸಖತ್ತಾಗಿ ಕಾಣಿಸ್ತಾ ಇದೆ ಆ್ಯಕ್ಚುಲಿ. ಸಾರಿ, ಉತ್ತಿಯ ಥರ ಆಡ್ತಾ ಇದ್ದೀನಿ ಅಂತೆಲ್ಲ ಅನ್ಕೋಬೇಡಿ. ಆ್ಯಂಡ್ ಫಸ್ಟ್ ಟೈಮ್ ಟ್ರೈ ಮಾಡಿದ್ದಲ್ವಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಆ್ಯಂಡ್ ಬಿಸಿ ಇದೆ. ನೋಡೋಣ ಹೇಗಾಗಿದೆ ಅಂತಂದು. ಬಾಯಲ್ಲಿ ನೀರು ಬರ್ತಾ ಇದೆ ಆ್ಯಂಡ್ ಇದು ಸುಡ್ತಾ ಇದೆ. ನಾನು ಅಂದ್ಕೊಳ್ಳೋದಕ್ಕಿಂತ ತುಂಬ ಚೆನ್ನಾಗೇ ಬಂದಿದೆ ಟೇಸ್ಟ್ ಮಾತ್ರ. ಇದು ಸುಡ್ತಾ ಇದೆ. ಇದು ಚಟ್ನಿ ಖಾರ ಖಾರ ಹುಳಿ ಹುಳಿ ಆಯಿತಾ. ಇದು ಮೈಲ್ಡ್ ಟೇಸ್ಟ್ ಇದೆ. ಅಂದರೆ ಪನ್ನೀರ್ ಹಾಕಿದ್ದೀವಲ್ವ, ಅದಕ್ಕೆ ನಾನು ಖಾರ ಸ್ವಲ್ಪ ಕಡಿಮೆನೇ ಹಾಕಿದೆ. ಈ ಕಡೆ ಖಾರನೂ ಇಲ್ಲ, ಈ ಕಡೆ ಸಪ್ಪೆಗೂ ಇಲ್ಲ, ಆ ಥರ ಇದೆ. ಆ್ಯಂಡ್ ಈ ಚಟ್ನಿ ಜೊತೆ ಮಾತ್ರ ಸಖತ್ತಾಗಿದೆ. ನಾನು ಹಿಟ್ಟಾಗುತ್ತೋ ಫ್ಲಾಪ್ ಆಗುತ್ತೋ ಅಂದ್ಕೊಂಡಿದ್ದೆ, ಸೂಪರ್ ಹಿಟ್ಟಾಗಿದೆ. ನನ್ನ ಅಮ್ಮಂಗೆ ಕೊಡ್ತೀನಿ. ನನ್ನ ಅಮ್ಮಂಗೆ ಕೊಟ್ಬಿಟ್ಟು ಹೇಗಾಗಿದೆ ಅಂತ ಕೇಳ್ತೀನಿ. ಬನ್ನಿ, ತಿಂದ್ಬಿಟ್ಟು ಹೋಗ್ತೀನಿ. ನಾನೊಂದು ಖಾಲಿ ಮಾಡಿಬಿಟ್ಟೆ ನನ್ನ ಅಮ್ಮಂಗೆ. ಮಮ್ಮಿ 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 ಮಮ್ಮಿ, ನನ್ನ ಮೊಮೋಸ್ ಟೇಸ್ಟ್ ಮಾಡು ಪ್ಲೀಸ್ ಪ್ಲೀಸ್, ಸತ್ಯ ಹೇಳು ಹೇಗಾಗಿದೆ ಅಂತ. ಚಟ್ನಿ ಜೊತೆ ತಿಂದು ನಿನ್ನ ಎಕ್ಸ್ಪ್ರೆಷನ್ಗೋಸ್ಕರ ನಾನಿಲ್ಲಿ ಕಾಯ್ತಾ ಇದ್ದೀನಿ. ಸತ್ಯ ಹೇಳು, ನಾನೇನು ಅಂದ್ಕೊಳ್ಳಲ್ಲ, ಸುಡುತ್ತೆ, ಸ್ವಲ್ಪ ನೋಡ್ಕೊಂಡು ತಿನ್ನು. ಹೇಗಾಗಿದೆ ಹೇಗಾಗಿದೆ ಒಂದು ಸ್ವಲ್ಪ ಫೀಲ್ ಮಾಡು, ತಿನ್ನು, ಆರಾಮಾಗಿ ತಿನ್ನು, ಆಮೇಲೆ ಹೇಳು ಪ್ಲೀಸ್.
ಚೆನ್ನಾಗಾಯ್ತು ಸೀತಾ.
ಏನು ನಿಜ?
ಸೂಪರ್.
ಹಾಂ,
ತುಂಬ ಚೆನ್ನಾಗಾಯ್ತು.
ಚೆನ್ನಾಗದಾ? ಸತ್ಯ ಹೇಳು.
ಸೂಪರ್.
ಹಾಂ, Hit?
ಹ್ಞೂ.
Super hit hit super hit.
Super hit.
Thank you mummy. ಚೆನ್ನಾಗದಾ?
ಚೆನ್ನಾಗೈತೆ.
ಚಟ್ನಿ ಹೆಂಗಾಗುತ್ತೆ?
ಎರಡು ಚೆನ್ನಾಗೈತೆ.
ನಾ ತಿಂದೆ.
ಇಡಿ.
ಭಾಳ ಚೆನ್ನಾಗೈತೆ.
ಏನು ಮಮ್ಮಿ?
ಭಾಳ ಚೆನ್ನಾಗೈತೆ.
ಭಾಳ ಚೆನ್ನಾಗಿ.
ತುಂಬ ಟೇಸ್ಟ್. ಭಾಳ ಚೆನ್ನಾಗೈತಮ್ಮ, ರುಚಿಯಾಗ್ಯಾವ.
ತಿನ್ ಮಮ್ಮಿ. ನಮ್ಮಮ್ಮಂಗೋಸ್ಕರನೇ ಮಾಡಿಕೊಟ್ಟಿದ್ದು ಅಂತ ಅಲ್ಲ, ನನಗೋಸ್ಕರ ನಾನು ಮಾಡ್ಕೊಂಡಿದ್ದು. Because ತುಂಬ ದಿನದಿಂದ ಅದು ಕ್ರೇವಿಂಗ್ಸ್ ಆಗ್ತಾಯಿತ್ತು, ತಿನ್ಬೇಕು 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 ತಿನ್ಬೇಕಂತ. ಸೊ ಫೈನಲಿ ಮಾಡಿದೆ. ಅದು ಹೆಲ್ದಿ ವರ್ಷನ್, ಅದು ಪನ್ನೀರ್ ಹಾಕಿದ್ದೀನಲ್ವ, ಅದು ತುಂಬ ಒಳ್ಳೆಯದು. ಒಂಥರ ಏನದು ಪ್ರೋಟೀನ್ ವೀಟ್ ಮೊಮೋಸ್ ಅಷ್ಟೇ. ಈಗ ಅದನ್ನು ನಾನು ತಿನ್ನಬೇಕು, ತಿಂದು ಖಾಲಿ ಮಾಡ್ತೀನಿ. ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನೊಂದು ಮೊಮೋಸ್ ಮಾಡಿದ ಮೇಕಿಂಗ್ ಮೊಮೋಸ್ ವಿಡಿಯೋ <laughs> ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಬೇರೆ ಯಾವುದಾದ್ರೂ ರೆಸಿಪಿ ಟ್ರೈ ಮಾಡಬೇಕು ಅಂತ ನಿಮ್ಗೇನಾದರೂ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ನಾನು ಟ್ರೈ ಮಾಡ್ತೀನಿ, ಟ್ರೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಅಷ್ಟೇ. ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.